Friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್. ಸ್ನೇಹಿತರೆ, ನೀವು ತುಂಬ ಜನ ನೀವು ಪ್ರೀತಿಸೋರ್ನ ದೂರ ಮಾಡ್ಕೊಂಡಿರ್ತೀರ. ಕಾರಣ ಏನಾದರೂ ಆಗಿರ್ಬೋದು. ಆದರೆ ಕೆಲವರು ಅನ್ಕೋತಾರೆ ಅದು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಮಾಟ ಮಾಡಿ ನಾವು ಪ್ರೀತಿಸೋರ್ನ ದೂರ ಮಾಡಿದ್ದಾರೆ ಅಂತ ಕೆಲವರು ಅನ್ಕೋತಾರೆ. ಆದರೆ ಅದು ಎಷ್ಟು ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಆದರೆ ಕೆಲವು ಕೆಟ್ಟ ಜನರು ಅವರ ಪ್ರೀತಿಯನ್ನು ದೂರ ಮಾಡೋಕ್ಕೋಸ್ಕರ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ. ಆದರೆ ನೀವು ಅದೇ ಕಾರಣಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ದೂರ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋದಾದರೆ ಈ ವಿಡಿಯೋನ ನೀವು ನೋಡ್ಬೋದು. ಸ್ನೇಹಿತರೆ, ಬ್ಲ್ಯಾಕ್ ಮ್ಯಾಜಿಕ್ನ ಪ್ರೀತಿ ಒಂದಕ್ಕೇ ಅಲ್ಲ, ತುಂಬ ಕಾರಣಗಳಿಗೆ, ತುಂಬ ಕೆಲಸಗಳಿಗೆ ಬಳಸ್ತಾರೆ. ಆ ವ್ಯಕ್ತಿ ಸಂಪೂರ್ಣವಾಗಿ ನಾಶ ಆಗಬೇಕು, ಅವನ ಏಳಿಗೆ ಆಗಬಾರ್ದು, ಅವನ ಮನೆ ಕಡೆ ಅವನ ಎಲ್ಲ ರೀತಿಯಲ್ಲಿ ಅವನಿಗೆ ಸಮಸ್ಯೆಗಳಾಗಬೇಕು, ಏನೇ ಕೆಲಸ ಮಾಡಿದ್ರು ಅವನಿಗೆ ಒಳ್ಳೇದಾಗಬಾರ್ದು, ಅವ್ನು ಸಾಯೋ ರೀತಿನಲ್ಲೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ನ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಯಾವ್ದಾದ್ರು ಸಮಸ್ಯೆ ಇತ್ತು ಅಂತಂದರೆ ನೀವು ನನಗೆ ನಿಮ್ಮ ಪ್ರಾಬ್ಲಮ್ನ ಎಕ್ಸ್ಪ್ಲೈನ್ ಮಾಡಿ, ಸರಿನಾ? ವಿಡಿಯೋ ಕೆಳಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ, ಯಾವ ಕಾರಣಕ್ಕೆ ಏನಾಗಿದೆ ನಿಮ್ಮ ಮನೇಲಿ, ಏನು ಸಮಸ್ಯೆ ಇದೆ ನಿಮಗೆ ಅಂತ ಎಕ್ಸ್ಪ್ಲೈನ್ ಮಾಡಿ. ನಿಮ್ಮ ಪ್ರಾಬ್ಲಮ್ಗೆ ನಾನು ಸೊಲ್ಯೂಷನ್ ತರೋಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ನೀವು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ನೀವು ಪ್ರೀತಿಸೋರ್ನ ದೂರ ಮಾಡ್ಕೊಂಡಿದ್ರೆ ಅವರಿಗೋಸ್ಕರ ಮಾತ್ರ ಈ ವಿಡಿಯೋ. ವಿಡಿಯೋದಲ್ಲಿರುವಂಥ ಪ್ರತಿಯೊಂದು ತಂತ್ರಗಳು ಅಂದರೆ ನಾಲ್ಕು ತಂತ್ರವನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಪವರ್ಫುಲ್ ತಂತ್ರಗಳು. ನೀವು ಬ್ಲ್ಯಾಕ್ ಮ್ಯಾಜಿಕ್ ನಿವಾರಣೆ ಮಾಡ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದವ್ರಿಗೆ ರಿಟರ್ನ್ ಹೋಗಿ ಹೊಡೆಯೋ ಥರ ಮಾಡ್ಬೋದು. ಸ್ನೇಹಿತರೆ, ನೀವು ಸೇಫ್ಟಿಯಾಗಿ ನೀವು ಪ್ರೀತಿಸೋರ್ನ ನೀವು ಮತ್ತೆ ಪಡ್ಕೋಬೋದು. ಸ್ನೇಹಿತರೆ, ಈ ತಂತ್ರವನ್ನು ನೀವು ಮನಸ್ಸಿಟ್ಟು ಶ್ರದ್ಧಾ ನಂಬಿಕೆಯಿಂದ ನೀವು ಮಾಡಬೇಕಾಗುತ್ತೆ, ಸರಿನಾ? ವಿಡಿಯೋ ಕೊನೆಯವರೆಗೂ ನೋಡಿ. ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರುವಂಥ ತಂತ್ರಗಳನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ವಿಡಿಯೋನ ಕೊನೆಯವರೆಗೆ ನೀವು ನೋಡಿ, ಸರಿನಾ? ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇವತ್ತಿನ ಮೊದಲನೇ ತಂತ್ರ, ನೀವು ಪ್ರೀತಿಸೋರ್ನ ನೀವು ಮತ್ತೆ ಪಡ್ಕೋಬೇಕು, ನಿಮ್ಮಲ್ಲಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ ನಿವಾರಣೆ ಆಗಬೇಕು ಅಂದರೆ ನಾನು ಹೇಳ್ಕೊಡ್ತಾ ಇರೋವಂಥ ಮೊದಲನೇ ತಂತ್ರ ಲವಂಗ ತಂತ್ರ. ಲವಂಗನ ಎಲ್ಲದಕ್ಕೂ ಬಳಸ್ತೀವಿ, ಎಲ್ಲ ಪೂಜೆಗಳಿಗೆ, ಲಕ್ಷ್ಮಿಯನ್ನು ವಶಪಡಿಸ್ಕೊಳ್ಳೋಕ್ಕೆ, ದುಡ್ಡಿನ ಸಮಸ್ಯೆನ ನಿವಾರಣೆ ಮಾಡೋಕ್ಕೆ ನಾವು ಲವಂಗವನ್ನು ಬಳಸ್ತೀವಿ. ಇಲ್ಲಿ ನಾವು ಪ್ರೀತಿಸೋರ್ನ ದೂರ ಆಗಿರುವಂಥ, ಬ್ಲ್ಯಾಕ್ ಮ್ಯಾಜಿಕ್ಕಿಂತ ದೂರ ಆಗಿರುವಂಥ ಪ್ರೀತಿ ಮಾಡಿರೋರ್ನ ಮತ್ತೆ ಪಡ್ಕೊಳ್ಳೋಕ್ಕೆ ನಾವು ಈ ಲವಂಗ ತಂತ್ರವನ್ನು ಮಾಡ್ತಾ ಇದೀವಿ. ಸ್ನೇಹಿತರೆ ಸ್ನೇಹಿತರೆ ಇವಾಗ ಹೇಳ್ಕೊಡ್ತಾ ಇರುವಂಥ ಲವಂಗ ರಕ್ಷಾ ತಂತ್ರ, ಈ ತಂತ್ರವನ್ನು ನೀವು ಮಾಡಬೇಕು ಅಂತಂದರೆ ನೀವು ಇದನ್ನು ಶುಕ್ರವಾರ ಅಥವಾ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ಮಾಡಬೇಕು, ಸರಿನಾ? ಇದನ್ನು ನೀವು ಮಾಡಬೇಕಾದ್ರೆ ನೀವು ನಿಮ್ಮ ರೂಮಲ್ಲಿ, ನೀವು ಒಬ್ಬರೇ ಇರುವಂಥ ರೂಮಲ್ಲಿ ಯಾರಿಗೂ ಇದನ್ನು ಹೇಳಬೇಡಿ, ಸರಿನಾ? ಇದನ್ನು ಮಾಡುವಾಗ ಯಾರಿಗೂ ಹೇಳಬೇಡಿ. ರಾತ್ರಿ ಒಂಬತ್ತು ಗಂಟೆಗೆ ನೀವು ನಿಮ್ಮ ರೂಮಲ್ಲಿ ನೀವು ತಾಳ್ಮೆಯಿಂದ ಕೂತ್ಕೊಂಡು ನಿಮ್ಮ ಮುಂದೆ ಒಂದು ಲೋಹದ ಪಾತ್ರೆಯನ್ನು ಇಟ್ಕೊಳ್ಳಿ. ತಟ್ಟೆ, ಪಾತ್ರೆ ಯಾವುದಾದ್ರೂ ಸರಿ. ಲೋಹ ಅಂದರೆ ಈ ಕಬ್ಬಿಣ, ಚಿನ್ನ, ಬೆಳ್ಳಿ, ತಾಮ್ರ ಈ ಥರ ಇರುತ್ತಲ್ಲ ಅಂಥದ್ದು. ಅಂದರೆ ಚಿನ್ನ ಬೆಳ್ಳಿ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಇದಕ್ಕೆ ನೀವು ತಾಮ್ರ ಅಥವಾ ಕಬ್ಬಿಣದ ಯಾವುದಾದ್ರು ತಟ್ಟೆಯನ್ನು ಇಟ್ಕೊಳ್ಳಿ, ಸರಿನಾ? ತಟ್ಟೆ ಅಥವಾ ಒಂದು ಬಾಣಲಿ ಅಥವಾ ಪಾತ್ರೆ ಏನಾದರೂ ಸರಿ. ಅದಕ್ಕೆ ನೀವು ಬೆಂಕಿಯನ್ನು ಹಚ್ಚಬೇಕಾಗತ್ತೆ. ಏನಾದರೂ ಕರ್ಪೂರನೋ ಇಲ್ಲ ಕಟ್ಟಿಗೆನೋ, ಸಣ್ಣ ಸಣ್ಣ ಕಟ್ಟಿಗೆನೋ ಮಾಡಿಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಏಳು ಲವಂಗವನ್ನು ನೀವು ನೀವು ಏಳು ಲವಂಗವನ್ನು ಅದರಲ್ಲಿ ಸುಡಬೇಕಾಗತ್ತೆ. ಸ್ನೇಹಿತರೆ, ಆ ಲವಂಗವನ್ನು ಹಾಕುವಾಗ ನೀವು ಇಷ್ಟಪಡುವಂಥ ಹುಡುಗಿಯನ್ನು, ದೂರ ಆಗಿರುವಂಥ ಹುಡುಗಿಯನ್ನು ನೀವು ನೆನೆಸ್ಕೋಬೇಕಾಗತ್ತೆ. ಅವ್ರ ಹೆಸರನ್ನ ಹೇಳ್ಕೋಬೇಕಾಗತ್ತೆ. ಅವರ ಹೆಸರನ್ನ ಹೇಳ್ಕೊಂಡು ನೀವು ಈ ಲವಂಗವನ್ನು, ಏಳು ಲವಂಗವನ್ನು ಬೆಂಕಿಯ ಒಳಗೆ ಹಾಕಬೇಕಾಗತ್ತೆ. ಅದನ್ನು ಹಾಕಿದ ಮೇಲೆ ನೂರ ಎಂಟು ಸಲ ನೀವು ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಸ್ನೇಹಿತರೆ, ಭಕ್ತಿಯಿಂದ ಜಪ ಮಾಡಬೇಕಾಗತ್ತೆ. ಆ ಲವಂಗವನ್ನು ಆ ಬೆಂಕಿ ಒಳಗೆ ಹಾಕಬೇಕಾದ್ರೆ ನೀವು ನಿಮ್ಮ ಹುಡುಗನ ಅಥವಾ ಹುಡುಗಿಯ ಹೆಸರನ್ನ ಹೇಳ್ಕೊಳ್ಳಿ. ಹೆಸರನ್ನ ಹೇಳ್ಕೊಂಡು ನಾವು ಮತ್ತೆ ಸೇರೋ ಹಾಗಾಗ್ಲಿ, ಬ್ಲ್ಯಾಕ್ ಮ್ಯಾಜಿಕ್ ಯಾವುದೇ ಇದ್ರೂ ನಮ್ಮಿಂದ ದೂರ ಆಗಲಿ ಅಂತ ನೀವು ಭಕ್ತಿಯಿಂದ ದೇವರಲ್ಲಿ ಬೇಡಿಕೊಂಡು ಈ ಮಂತ್ರವನ್ನ ಹೇಳಿ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಮಂತ್ರವನ್ನ ನೂರ ಎಂಟು ಸಲ ಭಕ್ತಿ ಶ್ರದ್ಧೆಯಿಂದ ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ತಂತ್ರವನ್ನ ನೀವು ಮೂರರಿಂದ ಏಳು ವಾರ ಮಾಡಬೇಕಾಗತ್ತೆ. ನೀವು ಬೆಂಕಿಯಲ್ಲಿ ಸುಡ್ತೀರ ಅಲ್ವಾ, ಸುಟ್ಟ ಮೇಲೆ ಆ ಬೂದಿ ಇರುತ್ತಲ್ಲ, ಅದನ್ನ ಒಂದು ಪೆಟ್ಟಿಗೆನೆಲ್ಲ ಹಾಕೊಂಡು ನೀವು ಮಲ್ಕೊಳ್ಳೋ ಜಾಗದಲ್ಲಿ ಇಟ್ಕೊಳ್ಳಿ. ಯಾವುದಾದ್ರೂ ಬೀರು ಬೀರು ಅಥವಾ ಯಾವ್ದಾದ್ರು ಸೇಫ್ ಜಾಗದಲ್ಲಿ ಅದನ್ನು ಇಟ್ಕೊಳ್ಳಿ. ನೀವು ಇದರಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ, ಅದು ಬೂದಿ ಆಗಬೇಕಾದ್ರೆ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ನಿವಾರಣೆ ಆಗಿದೆ, ನೀವು ಪ್ರೀತಿಸೋರು ಮತ್ತೆ ನಿಮ್ಮ ಹತ್ರ ಸೇರ್ತಾ ಇದ್ದಾರೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಆ ಶಕ್ತಿಯಲ್ಲಿ ಕೆಟ್ಟ ಶಕ್ತಿಯೆಲ್ಲ ಸುಟ್ಟೋಗಿದೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಲವಂಗ ತಂತ್ರವನ್ನು ನೀವು ವಾರಕ್ಕೆ ಒಂದು ಸಲ ಮಾಡಿ ಅಥವಾ ಎರಡು ಸಲ ಮಾಡಿ. ಮಂಗಳವಾರ ಶುಕ್ರವಾರ ಹೇಳಿದ್ದೀನಲ್ಲ, ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ, ಕನಿಷ್ಠ ಪಕ್ಷ ಏಳು ವಾರ ಇದನ್ನು ನೀವು ಮಾಡಬೇಕಾಗತ್ತೆ. ಮೂರರಿಂದ ಏಳು ವಾರದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ, ಸರಿನಾ? ಭಕ್ತಿ ಶ್ರದ್ಧೆಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇವಾಗ ನಾನು ಹೇಳ್ಕೊಡ್ತಾ ಇರೋಂಥ ಎರಡನೇ ತಂತ್ರ ನಿಂಬೆ ಹಣ್ಣಿನ ತಂತ್ರ. ಈ ತಂತ್ರವು ತುಂಬಾನೇ ಪವರ್ಫುಲ್ ಆಗಿರುತ್ತೆ. ನಿಮ್ಮಲ್ಲಿರುವಂಥ ಕೆಟ್ಟ ಶಕ್ತಿಯ ಪ್ರಭಾವವನ್ನು ಇದು ನಿವಾರಣೆ ಮಾಡುತ್ತೆ. ನೀವು ಪ್ರೀತಿಸೋರ್ನ ದೂರ ಮಾಡಿರುತ್ತಲ್ಲ ಈ ಬ್ಲ್ಯಾಕ್ ಮ್ಯಾಜಿಕ್ ಶಕ್ತಿ, ಅದನ್ನ ನಿವಾರಣೆ ಮಾಡುತ್ತೆ. ಇದನ್ನ ಹೇಗ್ ಮಾಡ್ಬೇಕು ಅಂತಂದ್ರೆ ಸ್ನೇಹಿತರೆ, ನಿಂಬೆ ಹಣ್ಣನ್ನ ತಗೊಳ್ಳಿ. ಒಂದು ನಿಂಬೆ ಹಣ್ಣು, ಹಸಿರು ನಿಂಬೆ ಹಣ್ಣನ್ನ ತಗೊಳ್ಳಿ. ಶನಿವಾರ ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಒಳಗೆ ನೀವು ಇದನ್ನ ಮಾಡ್ಬೇಕಾಗತ್ತೆ. ಆ ನಿಂಬೆ ಹಣ್ಣಿಗೆ ನೀವು ಪ್ರೀತಿಸೋ ವ್ಯಕ್ತಿಯ ಹೆಸರನ್ನ ಬ್ಲ್ಯಾಕ್ ಮಾರ್ಕರ್ ಪೆನ್ನಲ್ಲಿ ಬರಿಬೇಕು, ಸರಿನಾ? ಕಪ್ಪು ಮಾರ್ಕರ್ ಪೆನ್ನಲ್ಲಿ ನೀವು ಇಷ್ಟಪಡುವ ಹುಡುಗ ಅಥವಾ ಹುಡುಗಿಯ ಹೆಸರನ್ನ ಆ ನಿಂಬೆ ಹಣ್ಣಿನಲ್ಲಿ ಮೇಲ್ಗಡೆ ಬರೀರಿ, ಸರಿನಾ? ಅದನ್ನ ಬರೆದು ಬಿಟ್ಟು ನೀವು ನಿಮ್ಮ ತಲೆಯ ಸುತ್ತ ಏಳು ಬಾರಿ ಸುತ್ತಬೇಕಾಗತ್ತೆ. ಕ್ಲಾಕ್ ವೈಸಲ್ಲಿ ಏಳು ಬಾರಿ ಹೀಗೆ ಸುತ್ತಬೇಕಾಗತ್ತೆ. ನೀವು ಸುತ್ತಬೇಕಾದ್ರೆ ನೀವು ಹೇಳಬೇಕಾಗತ್ತೆ, ನಿಮ್ಮಲ್ಲಿರುವಂಥ ನಿಮ್ಮ ಪ್ರೀತಿಯನ್ನು ದೂರ ಮಾಡುವಂಥ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ ಎಲ್ಲ ಈ ನಿಂಬೆ ಹಣ್ಣಿಗೆ ಬಂದು ಸೇರಲಿ ಅಂತ ಏಳು ಸಲನೂ ನೀವು ಪ್ರತಿ ಒಂದು ಸುತ್ತು ಸುತ್ತಬೇಕಾದ್ರೂ ನೀವು ಅದನ್ನು ಹೇಳ್ಕೋಬೇಕಾಗತ್ತೆ. ನನ್ನ ಪ್ರೀತಿಯನ್ನು ದೂರ ಮಾಡಿದ ಎಲ್ಲ ದುಷ್ಟ ಶಕ್ತಿಗಳು ಈ ನಿಂಬೆ ಹಣ್ಣಿಗೆ ಸೇರಲಿ, ಈ ನಿಂಬೆ ಹಣ್ಣಿಗೆ ಸೇರಲಿ ಅಂತೇಳಿ ನೀವು ಪ್ರತಿ ಒಂದು ವಾಕ್ಯವನ್ನು ಏಳು ಸಲ ನಿಮ್ಮ ತಲೆ ಸುತ್ತ ಸುತ್ತಬೇಕಾದ್ರೆ ನೀವು ಹೇಳ್ಕೋಬೇಕಾಗತ್ತೆ. ಆಮೇಲೆ ಅದನ್ನು ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮನೇಲಿರುವಂಥ ಡಸ್ಟ್ಬಿನಲ್ಲಿ ಹಾಕಕ್ಕೆ ಹೋಗಬೇಡಿ. ಇದನ್ನು ನೀವು ತಗೊಂಡೋಗಿ ಊರ ಹೊರಗಡೆ ಇರುವಂಥ ಯಾವ್ದಾದ್ರು ಖಾಲಿ ಮೈದಾನನೋ, ಮೂರು ಕೂಡಿದ ದಾರಿಯಲ್ಲೋ, ಅಥವಾ ನೀವು ನದಿ ಹರಿಯೋ ಜಾಗದಲ್ಲಿ, ಇಲ್ಲ ಅಂದರೆ ದೂರದಲ್ಲೆಲ್ಲರೂ ಕಸ ಬಿಸಾಕ್ತಾರೆ ಗೊತ್ತಾ, ಕಸ ಅದು ಗಲೀಜೆಲ್ಲ ಬಿಸಾಕ್ತಾರಲ್ಲ ಅಂತ ಕಡೆ ಬಿಸಾಕ್ಬಿಟ್ಟು ತಿರುಗಿ ನೋಡ್ದೇ ಮನೆಗೆ ಬರಬೇಕು. ಮನೆಗೆ ಬಂದು ಕಾಲು ಕೈ ತೊಳ್ಕೊಂಡು ಒಳಗಡೆ ಬನ್ನಿ, ಸರಿನಾ? ಇದನ್ನು ನೀವು ಕರೆಕ್ಟಾಗಿ ಪಾಲಿಸಬೇಕು. ಅಟ್ಲೀಸ್ಟ್ ಐದರಿಂದ ಏಳು ವಾರ ಇದನ್ನು ನೀವು ಮಾಡಬೇಕಾಗತ್ತೆ. ನಿಮ್ಮಲ್ಲಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ಕು, ದುಷ್ಟ ಶಕ್ತಿಯ ಪ್ರಭಾವವೆಲ್ಲ ಇದು ಕಡಿಮೆ ಮಾಡುತ್ತೆ, ಸರಿನಾ? ನೀವು ಪ್ರೀತಿಸೋರ್ನ ನಿಮ್ಮ ಹತ್ರ ವಾಪಸ್ ಸೇರೋಕೆ ಇದು ಸಹಾಯ ಮಾಡುತ್ತೆ. ಸ್ನೇಹಿತರೆ, ಇವಾಗ ನಾನು ಹೇಳ್ಕೊಡುವಂಥ ತಂತ್ರ ಬದನೆಕಾಯಿ ತಂತ್ರ. ಇದು ತುಂಬಾ ಪವರ್ಫುಲ್ಲು. ಇದನ್ನು ನೀವು ಯಾವಾಗ ಮಾಡಬೇಕು ಅಂದರೆ ಶನಿ ಶನಿವಾರ ಮಾಡಬೇಕು. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನೀವು ಇದನ್ನು ಮಾಡಬೇಕು. ಇದನ್ನು ನೀವು ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಒಂದು ಕೆಂಪು ಮಾರ್ಕರ್ ಪೆನ್ನಲ್ಲಿ, ಒಂದು ಕೆಂಪು ಬಣ್ಣದ ಪೆನ್ನಲ್ಲಿ ಆ ಬದನೆಕಾಯಿ ಶುದ್ಧವಾಗಿರಬೇಕು ಫಸ್ಟಾಗಿ. ಅದನ್ನು ತೊಳೆದ್ಬಿಟ್ಟು ವಾಶ್ ಮಾಡಿಕೊಂಡು, ಅಂದರೆ ಒಳಗಡೆ ಹುಳ ಗಿಳ ಏನು ಇರ್ ಇಲ್ಲದೆ ಇರೋ ಥರ ಉದ್ದು ಬದನೆಕಾಯಿ ಗ್ರೀನ್ ಕಲರ್ದು ಚೆನ್ನಾಗಿರೋದನ್ನ ತಗೊಳ್ಳಿ. ಅದ್ರ ಮೇಲೆ ನೀವು ಪ್ರೀತಿಸೋರ ಹೆಸರನ್ನು ಬರೀರಿ ಕೆಂಪು ಬಣ್ಣದಲ್ಲಿ. ಬರೆದ್ಬಿಟ್ಟು ಅದು ಒಣಗೋ ತನಕ ಬಿಡಿ. ಅದು ಒಣಗಿದ ಮೇಲೆ ಸ್ವಲ್ಪ ಗಟ್ಟಿಯಾಗಿ ಮಾರ್ಕ್ ಇರೋ ಮಾರ್ಕ್ ಆಗಬೇಕು, ಗಟ್ಟಿಯಾಗಿರೋವಂಥ ಹೆಸರು ಉಳ್ಕೊಳ್ಳೋ ಅಂಥದ್ದನ್ನ ತಗೊಂಡು ಮಾಡಿ, ಸರಿನಾ? ಅದನ್ನು ನೀವು ಹೆಸರನ್ನ ಬರೆದ್ಬಿಟ್ಟು ಆಮೇಲೆ ಅದು ಒಣಗಿದ ಮೇಲೆ ಅದನ್ನು ಕೊಬ್ಬರಿ ಎಣ್ಣೆನಲ್ಲಿ, ಶುದ್ಧ ಕೊಬ್ಬರಿ ಎಣ್ಣೆನಲ್ಲಿ ಅದನ್ನು ಹಚ್ಚಬೇಕು. ಕೊಬ್ಬರಿ ಎಣ್ಣೆನ ಆ ಬದನೆಕಾಯಿಗೆ ಸವರ್ಬಿಟ್ಟು ನೀವೇನು ಮಾಡಬೇಕು, ನೀವು ಅದಕ್ಕೆ ಬೆಂಕಿ ಹಚ್ಚಬೇಕಾಗತ್ತೆ. ನಿಮ್ಮ ಮನೆಯಿಂದ ಈಚೆ ಮಾಡಿದ್ರೆ ತುಂಬ ಒಳ್ಳೆಯದು. ಮನೆ ಬಾಗ್ಲ ಹತ್ರನೋ ಮನೆಯಿಂದ ಈಚೆ ಮಾಡಿದ್ರೆ ನೀವು ತುಂಬ ಒಳ್ಳೆಯದು. ಬೆಂಕಿ ಹಚ್ಚಿ ಸುಡಬೇಕಾದ್ರೆ ನಾನು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ನೀವು ಹೇಳಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ
ಓಂ ಹ್ರೀಂ ಬಾಗಲಮುಖಿ ಫಟ್ ಸ್ವಾಹ. ಓಂ ಹ್ರೀಂ ಬಾಗಲಮುಖಿ ಫಟ್ ಸ್ವಾಹ.
ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ ಆ ಬದನೆಕಾಯಿ ಸುಡುವಾಗ. ಭಕ್ತಿ ಶ್ರದ್ಧೆಯಿಂದ ಇದನ್ನು ನೀವು ಮಾಡಿ. ಆಮೇಲೆ ಏನು ಮಾಡಬೇಕು ಅಂತಂದರೆ, ಬದನೆಕಾಯಿ ಪೂರ್ತಿಯಾಗಿ ಸುಡಬೇಕು, ಸರಿನಾ? ಸುಟ್ಟು ಬೂದಿ ಆಗಬೇಕು. ಅದನ್ನು ನೀವು ಏನು ಮಾಡಬೇಕು ಅಂದರೆ, ಅದನ್ನು ಸೇಫಾಗಿ ಒಂದು ಪೇಪರ್ನಲ್ಲಿ ಕಟ್ಬಿಟ್ಟು ತಗೊಂಡೋಗಿ ನದಿ ಹರಿಯೋ ಜಾಗದಲ್ಲಿ ಅಥವಾ ಊರಿನ ಹೊರಗಡೆ ಇಲ್ಲ ದೂರದಲ್ಲೆಲ್ಲರೂ ಕಸ ಗಿಸ ಹಾಕೋದ ಜಾಗದಲ್ಲಿ ಅದನ್ನು ಬಿಸಾಕ್ಬಿಟ್ಟು ಸುರಿದುಬಿಟ್ಟು ನೀವು ತಿರುಗಿ ನೋಡದೇನೆ ಬರಬೇಕಾಗತ್ತೆ. ಅಲ್ಲೇ ಬಿಸಾಕ್ಬಿಟ್ಟು ಕೈ ತೊಳ್ಕೊಂಡು, ಕೈ ಕಾಲು ತೊಳ್ಕೊಂಡು, ಇಲ್ಲ ಮನೆಗೆ ಬಂದು ಕೈ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ. ಸ್ನೇಹಿತರೆ, ಇದನ್ನು ಮಾಡೋದ್ರಿಂದ ದುಷ್ಟ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮಾಟ ಮಂತ್ರ ಮಾಡಿರ್ತಾರಲ್ಲ, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ನೀವು ಪ್ರೀತಿಸೋರ್ನ ನೀವು ಮತ್ತೆ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಯಾರು ನಿಮಗೆ ನಿಮ್ಮ ದೂರ ಆಗಲಿ ಅಂತ ನಿಮಗೆ ತಂತ್ರ ಮಾಡಿರ್ತಾರೋ ಇದರ ಪ್ರಭಾವ ಅವರಿಗೆ ಕೆಟ್ಟದ್ದನ್ನು ಮಾಡುತ್ತೆ, ಅವರಿಗೇ ಹೋಗಿ ಒಡೆಯುತ್ತೆ, ಸರಿನಾ? ಅವರು ಮಾಡಿದ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ಲೇಬೇಕು. ನೀವು ಈ ತಂತ್ರವನ್ನು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿ, ಸರಿನಾ? ಕೆಟ್ಟ ಉದ್ದೇಶ ಇಟ್ಕೊಂಡು ನೀವು ಮಾಡಿದ್ರೆ ಅದು ನಿಮಗೆ ತೊಂದರೆ ಕೊಡುತ್ತೆ. ದಯವಿಟ್ಟು ಹೇಳ್ತೀನಿ, ನಾನು ಹೇಳ್ಕೊಡೋದನ್ನೆಲ್ಲ ಒಳ್ಳೆಯ ಉದ್ದೇಶಕ್ಕೆ ನಿಮಗೆ ಒಳ್ಳೇದಾಗಲಿ ಅಂತ ಅಷ್ಟೇ ನೀವು ಕೇಳ್ಕೋಬೇಕು. ನೀವು ಕೇಳ್ಕೊಂಡು ನೀವು ಮಾಡಬೇಕಾಗತ್ತೆ. ನಾನು ಇಲ್ಲಿ ಹೇಳ್ಕೊಟ್ಟಿದ್ದ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಿ ಇದು ಸುಟ್ಟು ಬೂದಿ ಆದಮೇಲೆ ನೀವು ತೊಗೊಂಡೋಗಿ ಹೊರಗಡೆ ಬಿಸಾಕಬೇಕಾಗತ್ತೆ. ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ಎಲ್ಲೂ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಎಲ್ಲೂ ಹಾಕಕ್ಕೆ ಹೋಗ್ಬೇಡಿ. ಸ್ವಲ್ಪ ದೂರದಲ್ಲಿ ತೊಗೊಂಡೋಗಿ ಇದನ್ನು ಹಾಕ್ಬಿಡಿ. ಈಗ ನಾನು ಹೇಳ್ಕೊಡ್ತಾ ಇರೋಂಥ ಕೊನೆ ತಂತ್ರ Hanuman Kavach ತಂತ್ರ. ಸ್ನೇಹಿತರೆ, ಇದು ಕೂಡ ತುಂಬ ಪವರ್ಫುಲ್ಲು. ಇದನ್ನು ಏನು ಮಾಡಬೇಕು ಅಂತಂದರೆ, ಇದು Hanuman Kavach, Hanuman Kavach ತಂತ್ರ, ಬಜರಂಗ್ ಬಾಣ. ಎಷ್ಟು ಜನ ಕೇಳಿರ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಬಜರಂಗ್ ಬಾಣ ತುಂಬಾ ಪವರ್ಫುಲ್ಲು. ನೀವು ಇಷ್ಟಪಡುವಂಥ ಯಾವುದೇ ಕೆಲಸವನ್ನು ನೀವು ಇದರಲ್ಲಿ ಸಾಧಿಸ್ಕೋಬೋದು. ಸ್ನೇಹಿತರೆ, ಇದು ಎಷ್ಟು ಪವರ್ಫುಲ್ ಅಂದರೆ ಅಷ್ಟೇ ಪವರ್ಫುಲ್ಲು. ಆದರೆ ಇದನ್ನು ಕೆಟ್ಟದ್ದಕ್ಕೆ ಬಳಸಬಾರ್ದು, ಸರಿನಾ? ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಬುಧವಾರ ಅಥವಾ ಶನಿವಾರ ನೀವು ಹನುಮಂತನ ದೇವರನ್ನು ಮನಸ್ಸಲ್ಲಿ ಧ್ಯಾನಿಸ್ಕೊಂಡು ನೀವು ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ಮನಸ್ಸಲ್ಲಿ ಫಸ್ಟು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವೇನು ಮಾಡಬೇಕು, ಈ ಬಜರಂಗ್ ಬಾಣವನ್ನು ಓದಬೇಕಾಗತ್ತೆ ಶ್ರದ್ಧಾ ಭಕ್ತಿಯಿಂದ. ಆದರೆ ತಪ್ಪು ತಪ್ಪಾಗಿ ಓದಕ್ಕೆ ಹೋಗಬೇಡಿ. ಭಕ್ತಿಯಿಂದ ನೀವು ಉಚ್ಚಾರಣೆಯೂ ಕೂಡ ಕರೆಕ್ಟಾಗಿರಬೇಕು. ಬೇಕಾದರೆ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ನೀವು ಇದನ್ನು ಓದಬೇಕಾಗತ್ತೆ. ಇದನ್ನು ವಾರ ವಾರನೂ ಮಾಡಬೇಕು. ಇದನ್ನು ಪ್ರತಿದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಡೈಲಿ ಡೈಲಿ ಒಂದೇ ಟೈಮಲ್ಲಿ ನೀವು ಇದನ್ನು ಮಾಡಿ. ಶನಿವಾರ ಅಥವಾ ಬುಧವಾರ ಇದನ್ನು ಶುರು ಮಾಡಿ, ಸರಿನಾ? ಇದನ್ನು ನೀವು ಮಾಡಬೇಕಾದ್ರೆ ನಿಮ್ಮ ಏನು ಕೆಲಸ ಆಗಬೇಕು, ಈಗ ದುಷ್ಟ ಶಕ್ತಿಗಳು ಮಾಟ ಮಾಡಿರೋದು, ನೀವು ಪ್ರೀತಿಸೋರು ನಿಮ್ಮಿಂದ ದೂರ ಆಗಿದ್ದರೆ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಬಜರಂಗ್ ಬಾಣವನ್ನು ಪ್ರತಿದಿನ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಒಳಗೆ ನೀವು ಅದನ್ನು ಓದಬೇಕಾಗತ್ತೆ, ಭಕ್ತಿಯಿಂದ ಹೇಳಬೇಕಾಗತ್ತೆ. ಇದನ್ನು ಹೇಳಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಕೋರಿಕೆಯನ್ನು ಇಟ್ಕೊಂಡು ನೀವು ಹೇಳಿ, ಸರಿನಾ? ಶ್ರದ್ಧೆ ಭಕ್ತಿಯಿಂದ ನೀವು ಹೇಳಿ. ಇದನ್ನು ಓದೋದ್ರಿಂದ ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗುತ್ತೆ, ಮಾಟ ಮಂತ್ರಗಳೆಲ್ಲ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ತುಂಬ ಪವರ್ಫುಲ್ ಮಂತ್ರ, ತುಂಬ ಪವರ್ಫುಲ್ಲು. ಪ್ರತಿದಿನ ಇವತ್ತು ನಾನು ಹೇಳ್ಕೊಟ್ಟಿರುವಂಥ ಪ್ರತಿಯೊಂದು ತಂತ್ರವನ್ನು ಯಾವ ದಿನ ಯಾವ ಟೈಮಲ್ಲಿ ಮಾಡ್ತಿರೋ ಅದೇ ಟೈಮಲ್ಲಿ ನೀವು ಅದನ್ನು ಮಾಡ್ಕೊಂಡು ಬರಬೇಕು ಪ್ರತಿ ವಾರನೂ, ಸರಿನಾ? ಆವಾಗೊಂದು ಇವಾಗೊಂದು ಟೈಮಲ್ಲಿ ಮಾಡಬೇಡಿ. ಪ್ರತಿ ಸತನೂ ಒಂದೇ ಟೈಮಲ್ಲಿ ಮಾಡಿದ್ರೆ ತುಂಬಾ ಪವರ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ, ಸರಿನಾ? ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಸರಿನಾ? ಮತ್ತು ನಾನು ಇದೇ ಥರದ ವೀಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಿಮಗೇನಾದರೂ ಬೇರೆ ಥರ ಮಾಟ ಮಂತ್ರದಲ್ಲಿ ಸಮಸ್ಯೆ ಆಗಿತ್ತು ಅಂದರೆ ನನಗೆ ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಾಮೆಂಟ್ ಮಾಡಿ, ಸರಿನಾ? ಅದ್ರ ಬಗ್ಗೆ ನಾನು ನಿಮಗೆ ಸೊಲ್ಯೂಷನ್ನ ತೊಗೊಂಡು ಬರ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್, ತಂತ್ರ ರಹಸ್ಯಗಳಿಗಾಗಿ ಏನು ಮಾಡಬೇಕು? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ take care, bye, love you all.